ನಮಸ್ಕಾರ. ನಮ್ಮನ್ನು ಆಳುವ ಉನ್ನತ ಸ್ಥಾನದಲ್ಲಿ ಅಯೋಗ್ಯರು ಏಕೆ ಇರುತ್ತಾರೆ? ಇದು ನಮ್ಮ ವಿಷಯ. ಎಷ್ಟೋ ಸಲ ನಿಮಗೆ ನಮ್ಮನ್ನು ಆಳ್ತಾ ಇರೋರು ಅಯೋಗ್ಯರು ಅಂತ ಭಾಸ ಆಗಿರುತ್ತೆ. ಇದು ಭಾರತದಂತಹ ದೇಶದಲ್ಲಿ, ಅದರಲ್ಲಿಯೂ ರಾಜಕೀಯ ಕ್ಷೇತ್ರದಲ್ಲಿರುವ ಮುಂದಾಳುಗಳನ್ನು ಕುರಿತಾಗಿ ಇರ್ತಕ್ಕಂಥ ವಾಸ್ತವವಾದ ಅನಿಸಿಕೆ ಅಂತ ನಾವು ಹೇಳ್ಬೋದು. ನಮ್ಮನ್ನು ಆಳುವ ಅಧಿಕಾರದ ಸ್ಥಾನದಲ್ಲಿರೋರು ನಿಜವಾಗೂ ನಮ್ಮನ್ನು ಪ್ರತಿನಿಧಿಸೋದಿಲ್ಲ, ನಮ್ಮ ಪ್ರತಿನಿಧಿಗಳಾಗಿರೋದಿಲ್ಲ. ಅವರು ಜನಸಾಮಾನ್ಯರ ನಡುವೆ ವಾಸಿಸ್ತಾ ಇದ್ರು, ಬದುಕ್ತಾ ಇದ್ರು ಅವರ ವ್ಯಕ್ತಿತ್ವ ಇತರ ಜನರಂತೆ ಸಾಮಾನ್ಯವಾಗಿರೋದಿಲ್ಲ ಅನ್ನೋದನ್ನು ನೀವು ಗಮನಿಸಿರಬಹುದು. ಅಧಿಕಾರ ಬಯಸುವ ಜನ ಜನರನ್ನು ನಿಯಂತ್ರಿಸುವ ಸ್ಥಾನಗಳಿಗೆ ಹೋಗೋದಕ್ಕೆ ಸದಾ ಯತ್ನವನ್ನು ಮಾಡ್ತಲೇ ಇರ್ತಾರೆ. ಆದ್ದರಿಂದಲೇ ನಾವು ರಾಜಕೀಯ ಸೇರಿದಂತೆ ಆಡಳಿತ ಮತ್ತು ಅಧಿಕಾರ ಇರುವ ಕಡೆ ಕೆಲವು ನಿರ್ದಿಷ್ಟ ಗುಣಲಕ್ಷಣ ಮತ್ತು ಸ್ವಭಾವಗಳನ್ನ ಹೊಂದಿರುವ ಜನ ಎಲ್ಲ ನಿಯಂತ್ರಣಗಳನ್ನ ಹೊಂದಿರೋದನ್ನ ಕಾಣ್ತೇವೆ. ಸಮಾಜದಲ್ಲಿ ಇಂಥ ಮನೋಭಾವದ ಜನ ಶೇಕಡ ಎಂಟರಿಂದ ಹತ್ತರಷ್ಟು ಇರ್ಬೋದು ಅಂತ ಒಂದು ಅಂದಾಜು ಮಾಡಲಾಗಿದೆ. ರಾಜಕೀಯ ಅಧಿಕಾರ ಗಳಿಸಿದ್ರೆ ಸದಾ ಸುದ್ದಿಯಲ್ಲಿರ್ಬೋದು, ಸಂಪತ್ತನ್ನು ಗಳಿಸ್ಬೋದು, ಬೇರೆಯವರ ಮೇಲೆ ತಮ್ಮ ನಿಯಂತ್ರಣವನ್ನು ಹೇರ್ಬೋದು ಅನ್ನೋದೇ ಇವರ ಅಧಿಕಾರ ದಾಹಕ್ಕೆ ಕಾರಣವಾಗಿರುತ್ತೆ. ಸಾರ್ವಜನಿಕ ಮತ್ತು ರಾಜಕೀಯದಲ್ಲಿ ಸೇವೆ ಮಾಡಲಂತೆ ಬಂದಿರುವ ಒಳ್ಳೆಯವರು ಕೂಡ ಇರ್ತಾರೆ. ಆದರೆ ಈ ಒಳ್ಳೆಯವರಲ್ಲಿಯೂ ಕೂಡ ಸ್ವಪ್ರಶಂಸೆ ಅಂದರೆ ಆತ್ಮರೀತಿ ಇದ್ದೇ ಇರುತ್ತೆ. ಯಾಕಂದರೆ ಸಾಮಾನ್ಯ ಜನಕ್ಕಿಂತ ಹೆಚ್ಚಿನ ಆತ್ಮರೀತಿ ಇಲ್ಲದೆ ಇರೋರು ರಾಜಕೀಯ ಮುಂದಾಳುಗಳು ಅಥವಾ ನಾಯಕರಾಗೋದು ಸಾಧ್ಯ ಇಲ್ಲ. ನಾನು ಶಾಸಕ ಆಗ್ತೇನೆ, ಸಂಸದ ಆಗ್ತೇನೆ, ಸಚಿವನಾಗ್ತೇನೆ, ಪ್ರಧಾನಮಂತ್ರಿ ಆಗ್ತೇನೆ ಅನ್ನುವ ಮನೋಭಾವದ ಹಿಂದೆ ನಾನು ಬೇರೆಯವರ ಮೇಲೆ ನಿಯಂತ್ರಣ ಹೇರುವಷ್ಟು ಸಮರ್ಥ ಮತ್ತು ಅದಕ್ಕೆ ಅರ್ಹ ಅನ್ನುವ ಆತ್ಮರೀತಿ ತುಂಬಿರ್ತೈತೆ. ಹಾಗಲ್ಲದೆ ಹೋದರೆ ಸಾಧಾರಣ ವಿದ್ಯಾಭ್ಯಾಸ ಮಾಡಿದ ಒಬ್ಬ ವ್ಯಕ್ತಿ ನಾನು ದೇಶದ ಅಧ್ಯಕ್ಷನಾಗಿ, ಪ್ರಧಾನಿಯಾಗಿ ಇಡೀ ದೇಶದಲ್ಲಿರುವ ವಿವಿಧ ರಂಗಗಳಲ್ಲಿ ಸೇರಿರುವ ಎಲ್ಲ ಬಗೆಯ ಸಂಸ್ಥೆ ಮತ್ತು ಜನರನ್ನು ನಾನು ಆಳ್ತೇನೆ, ಅವರಿಗೆ ನಾನು ದಾರಿ ತೋರಿಸ್ತೇನೆ ಅಂತ ಹೇಳ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಅಂತಹ ಮನಸ್ಥಿತಿ ಇದ್ದವ್ರು ಮಾತ್ರ ನಾಯಕರಾಗೋದಕ್ಕೆ, ರಾಜಕೀಯ ನಾಯಕರಾಗೋದಕ್ಕೆ ಸಾಧ್ಯ. ಇಂತಹ ಮನಸ್ಥಿತಿಯ ನಾಯಕರುಗಳ ಪಟ್ಟಿ ಯಾವಾಗಲೂ ಪಕ್ಷಾತೀತ ಆಗಿರುತ್ತೆ. ಅವರು ಪಕ್ಷಗಳನ್ನು ಆಯ್ದುಕೊಳ್ಳದೆ ಅಧಿಕಾರ ಸಿಗುವ ಕಾರಣಗಳಿಗಾಗಿ. ಪ್ರಾಮಾಣಿಕರಿಗಿಂತಲೂ ಭ್ರಷ್ಟರು ಅಧಿಕಾರದ ಕಡೆ ಹೆಚ್ಚು ಆಕರ್ಷಣೆಯನ್ನು ಹೊಂದಿರ್ತಾರೆ. ವಿವಾದಾತ್ಮಕ ನಡವಳಿಕೆಯ ವ್ಯಕ್ತಿಗಳು ಭಾರಿ ಭಾವುಕರಾಗಿದ್ದು ತಮ್ಮ ಭಾವನೆಗಳನ್ನು ಮತ್ತು ಪ್ರಭಾವಗಳನ್ನ ಇತರ ಜನರ ಮೇಲೆ ಹೇರ್ತಾರೆ. ಆ ಮೂಲಕ ಅಧಿಕಾರದಲ್ಲಿ ಉಳಿತಾರೆ. ಅಡಾಲ್ಫ್ ಹಿಟ್ಲರು ಹೇಗೆ ಆತ್ಮರೀತಿ ಮತ್ತು ಒಂದು ಬಗೆಯ ಕೀಳರಿಮೆಯ ವ್ಯಕ್ತಿಯಾಗಿದ್ದ, ಹಾಗಿದ್ರೂ ಕೂಡ ಇಡೀ ಜರ್ಮನಿಯನ್ನು ಹೇಗೆ ಹಿಡಿತದಲ್ಲಿಟ್ಟುಕೊಂಡಿದ್ದ ಅನ್ನೋದು ನಮಗೆ ಅತ್ಯುತ್ತಮ ಒಂದು ಉದಾಹರಣೆಯಾಗಿ ಕಾಣಿಸುತ್ತೆ. ಉನ್ನತ ಅಧಿಕಾರ ಸ್ಥಾನಕ್ಕೆ ಹೋಗುವ ವ್ಯಕ್ತಿ ಜನರ ಭಾವನೆಗಳ ಮೇಲೆ ಆಟವನ್ನಾಡ್ತಾನೆ. ಅತಿ ಹೆಚ್ಚು ಗದ್ದಲ ಮಾಡುವ ವ್ಯಕ್ತಿ ಜನರ ಮನಸ್ಸಿನಲ್ಲಿ ಉಳಿದುಕೊಳ್ತಾನೆ. ಹೀಗೆ ಉಳಿದುಕೊಳ್ಳೋದ್ರ ಮೂಲಕ ಜನರೊಂದಿಗೆ ಆತ ಸಂಪರ್ಕವನ್ನ ಸಾಧಿಸ್ತಾನೆ. ಜನ ತಮಗೆ ಗೊತ್ತಿಲ್ಲದಂತೆ ಅಂತ ವ್ಯಕ್ತಿಯ ಜೊತೆಗೆ ಒಂದು ರೀತಿಯ ಭಾವುಕ ಬೆಸುಗೆಯನ್ನ ಹೊಂದುತ್ತಾರೆ. ಸ್ವಹಿತವನ್ನು ಸಾಧನೆ ಮಾಡೋರು ಸಾಮಾನ್ಯವಾಗಿ ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ಳಲು ಬಯಸುವ ಜನರನ್ನ ನಾನಾ ರೀತಿಯಲ್ಲಿ ಹೊಗಳಿ ಮೇಲಕ್ಕೆ ಏರಿಸಿ ಅವರಿಗೆ ಒಂದು ಬಗೆಯ ಭಾವತೃಪ್ತಿಯನ್ನ ಉಂಟು ಮಾಡ್ತಾರೆ. ನಾನು ನಿಮಗಾಗಿ, ನಾನು ನಿಮ್ಮ ಸೇವಕ, ನಾನು ನಿಮ್ಮಿಂದಲೇ ಎಲ್ಲವನ್ನು ಕಲಿತೆ, ನಾನು ನೀವು ಒಂದೇ ರೀತಿ ಹೇಳ್ತಾ ಇದ್ದೀವಿ, ನಮ್ಮ ಗುರಿ ಒಂದೇ ಮುಂತಾದಾಗಿ ಹೇಳಿ ತಾನು ನಿಯಂತ್ರಣಕ್ಕೆ ಒಳಪಡುವ ಜನರನ್ನ ಭಾವುಕವಾಗಿ ಬಂಧಿಸ್ತಾನೆ. ಆತನಿಗೆ ಕತೆ ಹೇಳುವ ಎಲ್ಲ ಶೈಲಿಗಳು ಮತ್ತು ಮಾರ್ಗಗಳು ಕರಗತ ಆಗಿರ್ತವೆ. ಅಧಿಕಾರ ಹಿಡಿದ ವ್ಯಕ್ತಿಗಳು ಯಾವಾಗ ಮನಸ್ಸಲ್ಲಿ ಇರೋದನ್ನ ಹೇಳ್ತಾರೆ, ಯಾವಾಗ ನಟಿಸ್ತಾರೆ, ಅವರ ನೈಜ ಸ್ವಭಾವ ಯಾವುದು ಅನ್ನೋದು ನಮಗೆ ಎಂದಿಗೂ ಗೊತ್ತಾಗೋದಿಲ್ಲ. ಯಾಕೆಂದ್ರೆ ಸಮಯ ಸಂದರ್ಭಕ್ಕೆ ಅನುಗುಣವಾಗಿ ಅವರ ವ್ಯಕ್ತಿತ್ವದ ಛಾಯೆ ಬದಲಾಗ್ತಾನೆ ಇರ್ತದೆ. ನಟ ಜನರನ್ನು ರಂಜಿಸಿ ಗೆದ್ರೆ ರಾಜಕಾರಣಿ ಮತ್ತು ನಾಯಕ ಅವರನ್ನು ಹೊಗಳಿ ಅಟ್ಟಕ್ಕೇರಿಸಿ ಭಾವನೆಗಳನ್ನು ಕೆರಳಿಸಿ ಗೆಲ್ತಾನೆ. ವಿವಾದಾತ್ಮಕ ಲಕ್ಷಣಗಳನ್ನು ಹೊಂದಿರುವ ವ್ಯಕ್ತಿಗಳಿಗೆ ತಾವು ನಾಯಕರು ಆಗಬೇಕೆನ್ನುವ ತೀವ್ರವಾದ ಬಯಕೆ ಇರುತ್ತೆ. ಆದರೆ ಅವರಿಗೆ ಸಮಸ್ಯೆಗಳನ್ನು ಬಗೆಹರಿಸುವ ಬಿಡಿಸುವ ಪರಿಣಿತಿ ಇರ್ತದೆ ಅಂತ ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ. ಅವರು ಒಂದು ನಿರ್ದಿಷ್ಟ ಫಲವನ್ನು ಪಡೆಯೋದಕ್ಕೆ, ಗುರಿಯನ್ನು ಮುಟ್ಟೋದಕ್ಕೆ ಸರಿಯಾದ ದಾರಿನಲ್ಲಿ ಜನರನ್ನ ಕರೆದೊಯ್ತಾರೆ ಅಂತ ಕೂಡ ನಾವು ಹೇಳೋದಕ್ಕೆ ಆಗೋದಿಲ್ಲ. ಆದ್ರಿಂದಲೇ ಅವರು ಹಲವು ಬಿಕ್ಕಟ್ಟುಗಳನ್ನ ತಾವೇ ಸೃಷ್ಟಿ ಮಾಡ್ತಾರೆ. ಆ ಬಿಕ್ಕಟ್ಟಿನಲ್ಲಿ ಕೆಲವು ಖಳನಾಯಕರನ್ನ, ದ್ರೋಹಿಗಳನ್ನ ತಾವೇ ಸೃಷ್ಟಿಸಿ ತಾವೇ ಗುರುತಿಸ್ತಾರೆ. ಅವರ ವಿರುದ್ಧ ಹೋರಾಡುವ ನಾಯಕನಾಗಿ ತಮ್ಮನ್ನು ತಾವು ಪ್ರತಿಪಾದಿಸಿಕೊಳ್ತಾರೆ ಮತ್ತು ಕಾಣಿಸ್ಕೊಳ್ತಾರೆ. ಬಿಕ್ಕಟ್ಟು ಇಲ್ಲದಿರುವ ಜಾಗದಲ್ಲಿ ಬಿಕ್ಕಟ್ಟಿರುವಂತೆ ಆ ಬಿಕ್ಕಟ್ಟನ್ನು ಪರಿಹರಿಸೋದಕ್ಕೆ ತಾವು ಮುಂದಾಗಿರುವುದಾಗಿ ತೋರಿಸ್ಕೊಳ್ಳೋದು ಅಧಿಕಾರ ಹಿಡಿಯುವವರ ಮುಖ್ಯ ಲಕ್ಷಣ, ಮುಖ್ಯವಾದಂಥ ಲಕ್ಷಣ ಆಗಿರ್ತದೆ. ಮಾನವ ಜನಾಂಗ ಮತ್ತು ಸಮಾಜ ಯಾವಾಗಲೂ ಹಲವು ಸಮಸ್ಯೆಗಳಿಂದ ತುಂಬಿ ತುಳುಕ್ತಾ ಇರ್ತದೆ. ಸಮಾಜದಲ್ಲಿ ಒಂದು ಸಮಸ್ಯೆ ಪರಿಹಾರ ಆದ್ರೆ ಅದರ ಹಿಂದೆನೆ ಮತ್ತೊಂದು ಸಮಸ್ಯೆ ಎದ್ದು ಬಂದಿರ್ತದೆ. ಅಂತಹ ಪ್ರತಿಯೊಂದು ಸಮಸ್ಯೆ ಎದುರಾದಾಗಲೂ ಅಧಿಕಾರ ಬಯಸುವವರು ಅದನ್ನ ಬಳಸ್ಕೊಳ್ತಾರೆ. ಸಮಸ್ಯೆಗಳು ನಿರ್ದಿಷ್ಟವಾಗಿದ್ರೆ ಅವುಗಳನ್ನ ಪರಿಹರಿಸೋದು ಸುಲಭ. ಆದರೆ ಯಾವುದೇ ನಿರ್ದಿಷ್ಟತೆ ಇರದ ಸಮಸ್ಯೆಗಳನ್ನ ರಾಜಕೀಯ ಮುಖಂಡರು ಇಷ್ಟಪಡ್ತಾರೆ. ಯಾಕಂದ್ರೆ ಅವರಿಗೆ ಪರಿಹಾರಕ್ಕಿಂತಲೂ, ಸಮಸ್ಯೆಗಳ ಪರಿಹಾರಕ್ಕಿಂತಲೂ ತಾವು ಪರಿಹಾರವನ್ನ ಒದಗಿಸಬಲ್ವಿ, ಕೊಡಿಸಬಲ್ವಿ ಅನ್ನುವ ನಂಬಿಕೆಯನ್ನ ಜನರಲ್ಲಿ ಬಿತ್ತೋದೇ ಮುಖ್ಯವಾಗಿರುತ್ತೆ. ನೀವು ಸಾಮಾಜಿಕ ಮಾಧ್ಯಮಗಳನ್ನು ಗಮನಿಸಿದ್ರೆ ಪಕ್ಷಾತೀತವಾಗಿ ಎಲ್ಲ ರಾಜಕಾರಣಿಗಳು, ಎಲ್ಲ ಹಂತದ ರಾಜಕಾರಣಿಗಳು ಇದನ್ನೇ ಮಾಡ್ತಾ ಇರೋದನ್ನ ನೀವು ಗಮನಿಸಬಹುದು. ರಾಜಕೀಯದಿಂದ ಹೊರಗೆ ಇರುವ, ನಾಯಕತ್ವ ಇರುವ ಎಲ್ಲ ವಲಯಗಳಲ್ಲಿ, ಸಂಸ್ಥೆಗಳಲ್ಲಿ ಒಂದಲ್ಲ ಒಂದು ಬಗೆಯಲ್ಲಿ ರಾಜಕೀಯ ಮುಖಂಡನ ಪ್ರತಿರೂಪವನ್ನ ನಾವು ಕೆಲ ಮಟ್ಟಿಗೆ ಕಾಣಬಹುದು. ಅವಕಾಶ ಸಿಕ್ಕಿದಾಗಲೆಲ್ಲ ಕಾಣಿಸಿಕೊಂಡು ಜನರ ತಲೆಯಲ್ಲಿ ಬೇರೂರಕ್ಕೆ ಬಯಸುವ, ಬಿಕ್ಕಟ್ಟುಗಳನ್ನು ಹುಟ್ಟುಹಾಕುವ, ಆ ಬಿಕ್ಕಟ್ಟಿನೊಳಗಡೆ ಖಳನಾಯಕನನ್ನು ಕಾಣುವ, ಆ ಖಳನಾಯಕನಿಂದ ಬಿಡುಗಡೆಗೊಳಿಸುವ ಸಾಮರ್ಥ್ಯ ತಮಗೆ ಮಾತ್ರ ಇದೆ ಅಂತ ಹೇಳಿಕೊಳ್ಳುವ ಸರಣಿ ಕ್ರಿಯೆಗಳಲ್ಲಿ ಅಯೋಗ್ಯರು ಅಧಿಕಾರವನ್ನ ಹಿಡಿತಾರೆ. ಸರ್ವಾಧಿಕಾರ ಜಾರಿಗೆ ತರಬೇಕಂತ ಹೇಳಿದ್ರೆ ವಾಸ್ತವ ಅಂಶಗಳು, ವಸ್ತುನಿಷ್ಠ ಸಂಗತಿಗಳಿಗಿಂತ ಭಾವುಕ ಮತ್ತು ಊಹಿತ ಸಂಗತಿಗಳಿಗೆ ಹೆಚ್ಚು ಪ್ರಾಧಾನ್ಯತೆಯನ್ನ ಕೊಡ್ತಾ ಹೋಗ್ಬೇಕು. ಸರ್ವಾಧಿಕಾರಿ ಮೊದಲಿಗೆ ತಾನು ಹೇಳೋದನ್ನ ಜನರ ತಲೆಯಲ್ಲಿ ತುಂಬ್ತಾನೆ, ನಂತರ ಜನ ಆತ ಹೇಳೋದನ್ನೇ ಕೇಳೋದಕ್ಕೆ ಬಯಸ್ತಾರೆ. ಇವು ಸತ್ಯವಾಗಿರದೇ ಇದ್ರೂ ಕೂಡ ಜನರ ಮನಸ್ಸಿಗೆ ನಾಟತಕ್ಕಂಥ ವಿಷಯಗಳಾಗಿರ್ತವೆ. ಸಾಮಾನ್ಯವಾಗಿ ರಾಜಕೀಯ ಸರ್ವಾಧಿಕಾರಿಗಳು ಕಾಣದ ವೈರಿಯನ್ನ ಹುಟ್ಟಾಕಿರ್ತಾರೆ. ಆ ವೈರಿಯ ವಿರುದ್ಧ ಹೋರಾಡಿ ಜನರನ್ನ ರಕ್ಷಿಸ್ತಕ್ಕಂಥ ಸಾಮರ್ಥ್ಯ ತಮಗೆ ಮಾತ್ರ ಇದೆ ಅಂತ ತೋರಿಸ್ಕೊಳ್ತಾರೆ.
ಪ್ರಜಾಪ್ರಭುತ್ವದಲ್ಲಿ ನಾಯಕ ಮತ್ತು ಜನರ ನಡುವೆ ಒಮ್ಮತದ ಹಲವು ಸಂಗತಿಗಳು ಇರಬೇಕಾಗ್ತವೆ. ಇಂತಹ ಪರಸ್ಪರ ಒಪ್ಪಿಕೊಳ್ಳುವ ಸಾರ್ವಜನಿಕ ಪರಿಸರ ಬೇಕಾಗುತ್ತೆ. ಹೀಗೆ ಒಪ್ಪಿಕೊಂಡ ಸಂಗತಿಗಳು ಸಂಪೂರ್ಣ ಸರಿ ಇಲ್ಲದೆ ಇದ್ರೂ ಕೂಡ ಪರಸ್ಪರ ವಿಶ್ವಾಸದಲ್ಲಿ ಇಬ್ಬರು ಒಪ್ಪಿಕೊಂಡಿರ್ತಾರೆ. ಯಾವುದೇ ವಸ್ತುನಿಷ್ಠ ಸಂಗತಿ ಮಾಹಿತಿ ಇರ್ತಿದ್ರೆ ಅದನ್ನು ವಿರೋಧಿಸೋದಕ್ಕೆ ಸಾಧ್ಯ ಇಲ್ಲ. ಸಾಮಾಜಿಕ ಮಾಧ್ಯಮಗಳು, ಅಂತರ್ಜಾಲ ಮಾಧ್ಯಮಗಳು ಇಂತಹ ವಿಶ್ವಾಸವನ್ನು ವಸ್ತುನಿಷ್ಠತೆಯಿಂದ ಭಾವುಕತೆ ಕಡೆಗೆ ಬದಲಾಯಿಸ್ತವೆ. ಆಗ ಚರ್ಚೆಗೆ ಒಳಪಡುವ ವಿಷಯ ದುರ್ಬಲವಾಗಿರ್ತೈತೆ. ಇದರ ಫಲ ಮತ್ತು ಲಾಭವನ್ನು ಭ್ರಷ್ಟ ರಾಜಕೀಯ ನಾಯಕರು ಪಡಿತಾರೆ. ಯಾವುದೇ ಒಬ್ಬ ರಾಜಕೀಯ ನಾಯಕ ನಾವು ಅವರು ಅನ್ನೋದನ್ನ ಒಳಿತು ಕೆಡುಕುಗಳ ದೃಷ್ಟಿಯಲ್ಲಿ ಪ್ರಚಾರ ಮಾಡತೊಡಗಿದ್ರೆ ಆತ ಜನರನ್ನ ವಿಭಜಿಸಿ ಲಾಭ ಪಡಿತಾನೆ, ಜನರನ್ನ ಒಡೆದು ಲಾಭ ಪಡಿತಾನೆ ಅಂತಲೇ ನಾವು ಹೇಳ್ಬೇಕಾಗುತ್ತೆ. ಆದ್ರಿಂದ ನಾಯಕರನ್ನ ಆರಿಸುವಾಗ ಇವೆಲ್ಲ ಸಂಗತಿಗಳನ್ನ ಜನ ಗಮನದಲ್ಲಿರಿಸ್ಕೊಳ್ಬೇಕಾಗುತ್ತೆ. ಆಗ ಹೆಚ್ಚಿನ ಸಂಖ್ಯೆಯಲ್ಲಿ ಅಯೋಗ್ಯರು ಅಧಿಕಾರದಲ್ಲಿರೋದನ್ನ ತಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಇದರ ಒಟ್ಟು ಅರ್ಥ ಏನಂತ ಹೇಳಿದ್ರೆ, ಅಯೋಗ್ಯರನ್ನ ಹಿಮ್ಮೆಟ್ಟಿಸಿ ಯೋಗ್ಯರು ಒಳಗೊಳ್ಳುವಂಥ ವ್ಯವಸ್ಥೆಯನ್ನ ಕಟ್ಟೋದೇ ಆಗಿದೆ. ಅಧಿಕಾರ ದಕ್ಕಿದಾಗ ಅದನ್ನು ದುರ್ಬಳಕೆ ಮಾಡಿಕೊಳ್ಳದಂತೆ ಕಟ್ಟುಪಾಡುಗಳಿರುವಂತೆ ಮಾಡಿದಾಗ ಅಧಿಕಾರದ ಸ್ಥಾನಕ್ಕೆ ಅಯೋಗ್ಯ ಬಂದರೂ ಕೂಡ ಆತ ಅದನ್ನು ತನ್ನ ಸ್ವಹಿತಾಸಕ್ತಿಗೆ ಪೂರ್ಣವಾಗಿ ಬಳಸ್ಕೊಳ್ಳೋದಕ್ಕೆ ಅಥವಾ ಬಳಸ್ಕೊಳ್ಳದೆ ಇರೋದಂತೆ ಇರುವಂತೆ ಮಾಡೋದಕ್ಕೆ ತಡೆಯೋದಕ್ಕೆ ಸಾಧ್ಯ ಅನ್ನೋದನ್ನು ನಾವು ಮನಗಾಣಬೇಕು. ಇಂತಹ ನಮ್ಮ ಸಾಮಾಜಿಕ ಜೀವನದಲ್ಲಿರುವ ನಮ್ಮ ಬದುಕನ್ನು ರೂಪಿಸುವ ಇತರ ಸಂಗತಿಗಳ ಬಗ್ಗೆ ಮುಂದಿನ ಇತರ ವಿಡಿಯೋಗಳಲ್ಲಿ ನೋಡೋಣ. ವಂದನೆಗಳೊಂದಿಗೆ.